ಎತ್ತಾಗ ನೋಡ್ತಾ ಇದ್ದಿಲ್ಲ ಪಾಪ, ಮುಂದ್ ನೋಡ್ಕೊಂಡ್ ಓದ್ಲಾ. ಓ ನಿನ್ನೆ ಒಂದೇ ಸಮನೆ ಹಂಗೆ ಬ್ಯಾಗ್ ಕೊಡ್ಸೋವರೆಗೂ ಬಿಡ್ಲಿಲ್ಲ. ಓ ನನಗೆ ಬ್ಯಾಗ್ ಕೊಡ್ಸಿದ್ರೆ ಓದಕ್ ಹೋಗೋದು ಆಟೇ ಇಲ್ಲ ಅಂದ್ರೆ ಇಲ್ಲ ಅಂತಂದು. ಹ್ಞೂ ಈಗ ಬ್ಯಾಗು ತಗೊಂಡಾಗಿದ್ದಾಗೈತಿ, ಹೊಸ ಬುಕ್ಕು ತಗೊಂಡಿದ್ದಾಗೈತಿ, ಹಾ ಹೊಸ ಪೆನ್ ಅಂತೆ ಎಲ್ಲ ತಗಂದೀಯ. ಹ್ಞೂ ಈಗ ಓದೋದ್ ಬಿಟ್ಟು ಯಾಕಂಗೆ ಎಲ್ಲೆಲ್ಲ ನೋಡ್ಕೊಂಡ್ ಕೂತ್ಕಂದೀಯ? ಮುಂದ್ ನೋಡ್ಕೊಂಡ್ ಓದು.
ವಾ, ಓದ್ತಿಲ್ಲ ರಜೆ ಇಲ್ಲಿ? ನಾನೇನು ಆಟ ಆಡ್ತಿದ್ದೀನಾ? ಹ್ಮ್, ಕಣ್ ಕಾಣ್ಸಕ್ಕಿಲ್ಲ ನಿನಗೆ? ನಾನು ಏನ್ ಮಾಡ್ತಿದ್ದೀನಿ? ಓದ್ತಿದ್ದೀನಿ ತಾನೇ.
ಎಲ್ಲಿ ಓದ್ತದಿಲ್ಲ, ಸುಮ್ಮನೆ ಗೊಣ ಗೊಣ ಅನ್ಕೊಂಡ್ ಕುತ್ಕೊಂಡಾನಿ. ಓ ಬಾಯ್ ಬಿಟ್ಟು ಒಂದ್ ಎರಡು ಅಕ್ಷರ ಓದಂಗುಲ್ಲ. ಹ್ಞೂ ಹಂಗೆ ಗೊಣ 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 ಅಂತ ಒಳಗನೆ. ಹ್ಞೂ ಬಾಯ್ ಬಿಟ್ಟು ಓದು. ಹ್ಞೂ ಸುಮ್ಮನೆ ಅಲ್ಲ ನಿನಗೆ ಖರ್ಚು ಮಾಡಿ ಓದಿಸ್ತಿರೋದು.
ವಾ, ನೀನೇನ್ ಬಾರಿ ಖರ್ಚು ಮಾಡಿದ್ಯಾ ನಾನು ಓದ್ಸಕ್ಕೆ.
ವಾ ಇಲ್ಲೇನ್ಲ ಮತ್ತೆ ಹಂಗೆ ಬಂತ ನಿನಗೆ ಸ್ಕೂಲ್ಗೆ ಹೋಗಕ್ ಬಟ್ಟೆಗಳು, ಬ್ಯಾಗು, ಬುಕ್ಕು, ಪೆನ್ನು ಎಲ್ಲ ಹಂಗೆ ಮ್ಯಾಗ್ಲಿಂದ ಉದುರು ಬಿಡ್ತೀಯ. ಹಾ ಇದೆಲ್ಲ ಖರ್ಚಲ್ವೇನ್ಲ ನಿನಗೆ?
ವಾ, ನೀನೇನ್ ಮಹಾ ಖರ್ಚು ಮಾಡ್ತಿದೀಯ ಸುಮ್ಕಿರಜ. ಹ್ಮ್, ಮನೆಗ್ ದುಡ್ಡು ಇರ್ತವೆ, ತಗೊಂಡ್ ಹೋಗ್ ತಗೊಂಬಂದಿಯ. ಯೋ ನಂಗೆ ಮಹಾ ಖರ್ಚು ಮಾಡಿದೀಯ ನನಗೆ ಅನ್ನಂಗ ಆಡ್ತೀಯ. ಒಂದ್ ಬ್ಯಾಗು, ಬುಕ್ಕು, ಪೆನ್ನು ಕೊಡ್ಸಿದ್ಕೆ. ಓ ನೀನೇನ್ ನನ್ನಂಗೆ ದೊಡ್ಡ ಇಂಟರ್ನ್ಯಾಷನಲ್ ಸ್ಕೂಲಿಗೆ ಹಾಕಂಗೆ ಲಕ್ಷಗಟ್ಟಲೆ ಫೀಸ್ ಕಟ್ತಿದೀಯ ಅನ್ನೋ ತರ ಆಡ್ತಿದೀಯಲ್ಲ. ಆ ಹಂಗೇನಾರ ಇನ್ನ ಓದ್ಸ್ಬಿಟ್ಟಿದ್ರೆ ಇನ್ನ ಹೆಂಗ್ ಆಡ್ತಿದ್ದೆ ಇವನು.
ವಾ ನೀನು ಇಂಥ ಸ್ಕೂಲಾಗೆ ನೆಟ್ಟಗೆ ಓದಕ್ಕಿಲ್ಲ, ನಿನಗೆ ಅಂಥ ದೊಡ್ಡ ಸ್ಕೂಲಾಗ ಹಾಕಿ ಇನ್ನು ಲಕ್ಷ ಲಕ್ಷ ಫೀಸ್ ಕೊಟ್ಟು ಬೇರೆ ಸೇರಿಸ್ತಾರೆ ನಿನ್ನ. ಓದ್ ಓದ್ಲಾ, ಇದನ್ನೇ ಓದಕ್ಕಾಗಂಗಿಲ್ಲ ಇವನ್ಗೆ, ಅದನ್ನ ಓದ್ತಾನಂತೆ ದೊಡ್ಡ ಸ್ಕೂಲಿಗೆ ಸೇರ್ಕೊಂಡು.
ವಾ, ಸೇರ್ಸಿದ್ರೆ ಎಲ್ಲಾರು ಓದ್ತಾರೆ. ಆ ನಿನ್ ಕೈಲಿ ಸೇರ್ಸಕ್ಕಾಗಕ್ಕಿಲ್ಲ ಅಂತ ಹೇಳು. ಹ್ಮ್, ನಾನ್ ಓದೋದ್ರ ಬಗ್ಗೆ ಮಾತಾಡ್ಬೇಡ ನೀನ್.
ಓ ಮೊದ್ಲು ಇದನ್ನೇ ಓದು, ಇವಾಗ ಸೇರ್ಸಿರೋ ಊರಗಳು ಸ್ಕೂಲಾಗೆ ನೆಟ್ಟಗೆ ಓದು. ಆಮೇಲೆ ಅದು ಏನ್ ಸೇರ್ಕೊಳ್ಳುವಂತೆ ದೊಡ್ಡ ಸ್ಕೂಲಿಗೆ ಸೇರ್ಕೊಂಡು ದೊಡ್ಡ ಮನ್ಸು ಆಗುವಂತೆ. ನಿಮ್ಮ ಅಜ್ಜಿ ಹೇಳ್ತಿರ್ತಾಳಲ್ಲ, ನನ್ನ ಮೊಮ್ಮಗ ದೊಡ್ಡ ಮನ್ಸು ಹಾಕಾನೆ ಅಂತೇಳಿ. ಹ್ಞೂ ದೊಡ್ಡ ಮನ್ಸು ಆಗ್ಬಿಟ್ಟು ನಿಮ್ಮ ಅಜ್ಜಿನ ದೊಡ್ಡ ಸ್ಕೂಲ್ ಟೀಚರ್ ಮಾಡುವಂತೆ, ಟೀಚರ್.
ವಾ, ಯಾಕಜ್ಜಿ ಇವತ್ತು ಹಿಂಗ ಆಡ್ತಿದ್ಯಾ? ಇವತ್ತು ಅಜ್ಜಿ ತಾವು ಬೈಸ್ಕೊಳಂಗ್ ಕಾಣ್ತಿದ್ಯಾ? ಅಜ್ಜಿನ ಕರೆನಾ?
ಓ ಇವ್ರ ಅಜ್ಜಿ ಭಾರಿ ದೊಡ್ಡ ಎಮ್ ಎಲ್ ಎ, ಎದ್ರಕೊಂಡ್ಬಿಡ್ತಾರಕ್ಕಿ ಕರೆದ ತಕ್ಷಣ. ಓದ್ಲಾ ಓದ್ಲಾ ಮುಂದ್ ನೋಡ್ಕೊಂಡ್ ನೆಟ್ಟಗೆ ಓದ್ಲಾ ಅಂದ್ರೆ ಇವ್ರ ಅಜ್ಜಿ ಕರಿತಾನಂತ ಅಜ್ಜಿನ.
ವಾ, ನೀನ್ ಹಿಂಗ್ ವಟ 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 ಅಂತ ಬೈತಿದ್ರೆ ಹೆಂಗ್ ಓದಕ್ಕಾಕತಿ? ಹ್ಮ್, ನೀನೊಂದ್ ಈಟ್ ಹೋಗ್ ಎತ್ತಗಾರ ಹೊರಗೆ. ನನಗ್ ಗೊತ್ತೈತ್ ಓದ್ಕೇನ, ನಾನು ಓದ್ಕೊಂತೀನಿ.
ಅದ್ ಏನ್ ಓದ್ತಿ ಅಂತೀಯ, ಅದ್ ಹೆಂಗ್ ಓದ್ತೀಯ ಅಂತ ನಾನು ಇವತ್ತು ನೋಡ್ಬೇಕು. ಓದ್ ಕೇಳಲ್ಲ, ನೋಡ್ತೀನಿ ನಾನು ಅದ್ ಹೆಂಗ್ ಓದ್ತದೀಯ ಅಂತಂದು.
ಅಯ್ಯ, ಈ ಅಜ್ಜಿಗೆ ಏನಾಗಿತ್ತಪ್ಪ ಇವತ್ತು? ಒಳ್ಳೆ ಮೈ ಮೇಲೆ ದೆವ್ ಬಂದ್ರಂಗ ಆಡ್ತೈತಿ, ನನ್ ಮೇಲೆ ಎಗರಾಡ್ತೈತಿ ಇವತ್ತು. ಅಯ್ಯೋ, ನಿನ್ನೆ ಮಹಾ ದೊಡ್ಡ ಒಂದ್ ಬ್ಯಾಗ್ ಕೊಡ್ಸಿದ್ಕೆ ಅಲ್ಲೂ ಬೈಕೆನ್ ಬೈಕೆನ್ ಕೊಡ್ಸೈತಿ ಬ್ಯಾಗ್. ಈಗ ಓದ್ ಕೇಳ ಓದ್ ಕೇಳ ಅಂತ ಬೈತೈತಿ.
ಅದೇನ್ ಗೊಣ ಗೊಣ ಅಂತೀಯೋ, ನೆಟ್ಟ ಮುಂದ್ ನೋಡ್ಕೊಂಡ್ ಓದ್ಲಾ?
ಅಯ್ಯ ಅಯ್ಯ ಅಯ್ಯ, ಓದ್ತೀನಿ, ಸುಮ್ ಕುತ್ಕೊಳ್ಳಜ್ಜ, ಅದೇ ಕಂಗ್ ಆಡ್ತೀಯ.
ಹ್ಞೂ, ಓದ್ ಓದು, ಹೆಂಗ್ ಓದ್ತೀಯ ಅಂತ ನಾನು ನೋಡ್ಬೇಕು, ಓದ್ ಓದ್.
ಅಯ್ಯ ಅಯ್ಯ ಅಯ್ಯ, ನಾನು ಅವಾಗಿಂದ ನೋಡ್ತಾ ಇದ್ದೀನಿ, ಯೋನಜ್ಜ ಹುಡುಗನ್ ತಾವ್ ನಿಂದು. ಆ ಓದೋ ಹುಡುಗ ಯಾಕಂಗ್ ಮಾಡ್ತಿದೀಯ? ಅಜ್ಜಿ ನೋಡಜ್ಜಿ, ಅಜ್ಜಯ್ಯನ ನನಗೆ ಓದಕ್ಕೂ ಬಿಡ್ತಿಲ್ಲ, ಸುಮ್ಮನೆ ಹೆಂಗ್ ಬೇಕಂಗ ಹಿಗ್ಗ ಮುಗ್ಗ ಬೋಯ್ತೈತಿ. ಓಹೋ, ಯಾಕ ನಿಮ್ಮ ಅಜ್ಜಯ್ಯಗೆ ಇವತ್ತು ತಿಂದು ಹೆಚ್ಚಾಗಿರ್ಬೇಕೇನ, ಅದಕ್ಕೆ ಹಂಗ ಆಡ್ತದ ಅನ್ಸತಿ. ಯೋನಜ್ಜ ನಿಂದು ಆ ಹುಡುಗ ಯಾಕಂಗ ಆಡ್ತಿದ್ಯ, ಯಾಕಂಗ್ ಬೈತಿದ್ಯಾ ಹುಡುಗಗೆ, ಓದೋ ಹುಡುಗುಗೆ?
ಓಹೋ, ಮಹಾ ಓದ್ತದ ನಿನ್ ಮೊಮ್ಮಗ. ಹ್ಞೂ, ಆ ಕಡೆಯಿಂದ ಈ ಕಡೆಗೆ ಆಳೆಗಳನ್ನ ತಿರುವಾಗ್ತದನೆ ಹೊರ್ತು ಅದ್ನೇನ್ ಬಾಯ್ ಬಿಟ್ಟು ಒಂದ್ ಎರಡು ಅಕ್ಷರ ಓದಂಗಿಲ್ಲ. ಹ್ಞೂ, ದೊಡ್ಡದಾಗಿ ನಾನು ಓದ್ತದೀನಿ ಅಂತ ಬಿಲ್ಡಪ್ ಕೊಡ್ತದ ನಾನು ಕೂತ್ಕೊಂಡು.
ಅಯ್ಯಯ್ಯಯ್ಯ, ಅವನ್ಗೇನ್ ಓದೋದ್ ಗೊತ್ತಿಲ್ವೇ? ಅವ್ನಿಗೆ ಯಾವಾಗ ಓದ್ಬೇಕು ಅಂತ ಗೊತ್ತೈತಿ, ನೀನ್ ಯಾಕಂಗ ಆಡ್ತಿದ್ಯಾ ಅವನಿಗೆ, ಓದೋ ಹುಡುಗುಗೆ? ಆ ಸುಮ್ ಕುತ್ಕೊಳಕ್ ಬರಲ್ವೇ? ಇಲ್ಲಿ ಎತ್ತಗರ ಹೋಗೋನಿತ್ತು, ಅಲ್ಲಿ ಇಲ್ಲಿ ಬೀದಿ ಸುತ್ತಕ್ಕೆ. ಇವತ್ತು ಮನೆ ಕುತ್ಕೊಂಡು ಈ ಹುಡುಗ ಹಿಂಗ್ ಯಾಕೆ ಬೈತಿದೀಯ?
ಓ, ಸುಮ್ಮನೆ ಓದ್ತದನೆ ಅಂತ ಬಿಟ್ಬಿಟ್ರೆ ನಿನ್ ಮೊಮ್ಮಗನ ಹ್ಞೂ ಸುಮ್ಮನೆ ಕುತ್ಕೊಂಡಿರ್ತಾನೆ ಅತ್ಲಾಗ ಇತ್ಲಾಗ ಆಳೆ ತಿರುವಾಕ್ಯಂಡ್ ನೋಡ್ಕೆಂತ. ಹ್ಞೂ, ನಿನ್ನೆಯ ಅದೇ ಗತ್ಲೆ ಖರ್ಚು ಮಾಡಿಸಿದಾನಲ್ಲಿ ಬ್ಯಾಗು ಬುಕ್ಕು ಪೆನ್ನು ಅಂತ ಹೇಳಿ. ಹ್ಞೂ, ನೀನೇನೋ ಒಂದು ಬ್ಯಾಗ್ ಕೊಡ್ಸ್ಕೊಂಬ ಅಂತ ಹೇಳಿ ಕಳಿಸ್ಬಿಟ್ಟೆ. ಅವನೇನಲ್ಲಿ ಒಂದು ಬ್ಯಾಗ ತಗನ್ನ ಅದ್ರ ಜೊತೆ ಆ ಅದೇನೋ ಅಂಥ ಬು ನೋಟ್ ಬುಕ್ಕು ಇಂಥ ನೋಟ್ ಬುಕ್ಕು ಅಂಥ ಪೆನ್ ಬೇಕು ನನಗೆ, ಇಂಥದೇ ಪೆನ್ ಬೇಕು ಅಂತ ಹೇಳಿ ಹಾಂ ಅದೇ ಗತ್ಲೆ ತಗಂದ ಅಲ್ಲಿ. ಹ್ಞೂ, ಸುಮ್ಮನೆಯ ಖರ್ಚು ಮಾಡಿ ಕೊಡ್ಸ್ದಂಗೆ ಅಲ್ಲ. ಹ್ಞೂ, ಹೆಂಗೆ ಓದ್ತಾನೆ ಅಂತ ನಾನು ತಿಳ್ಕೊಬೇಕಲ್ಲ. ಹ್ಞೂ, ಓದಿದ ಖರ್ಚಿಗೆ ಮಾಡಿದ್ದಾದ್ರೆ ನೆಟ್ಟಿಗೆ ಓದ್ಬೇಕ ಬೇಡ? ಅದಕ್ಕೆ ಕೇಳ್ತಾ ಇದೀನಿ ಇವತ್ತು, ಅದೇನು ಓದ್ತಿ ನಾನು ನೋಡ್ತೀನಿ, ಓದ್ಲಾ ಇವತ್ತು, ಅದು ಹೆಂಗೆ ಓದ್ತೀಯ ಅಂತಂದು. ಹ್ಞೂ.
ಅಜ್ಜಿ ನೀನೇ ನೋಡಜ್ಜಿ ಅಜ್ಜನ ಹೆಂಗ್ ಆಡ್ತೈತಿ ಅಂತ ಹೇಳಿ. ನನಗೆ ಗೊತ್ತಿಲ್ವೇ ಓದೋದು? ಆ ಮತ್ತೆ ಎಲ್ಲರಿಗೂ ಬ್ಯಾಗು ಬುಕ್ಕು ಕೊಡಿಸ್ದಂಗೆ ಇವ ಅಜ್ಜನು ಕೊಡ್ಸತ್ತ ಆಟೆಯ. ಇವ ನಂಗೆ ನನಗೆ ದೊಡ್ಡ ಬಂಗಾರ ಕೊಡ್ಸಿದೀನಿ ಅನ್ನಂಗ ಆಡ್ತೈತಿ. ಹ್ಮ್ ನೋಡಜ್ಜಿ ಅಜ್ಜನ ಅವಾಗಿನ ನನಗೆ ಹಿಂಗೆ ಬೈತೈತಿ. ಓದ್ಲಾ ಮುನ್ನೋಡ್ಕೊಂಡು ಓದ್ಲಾ, ಬ್ಯಾಗ್ ಕೊಡ್ಸಿದೀನಿ, ಬುಕ್ ಕೊಡ್ಸಿದೀನಿ, ಪೆನ್ ಕೊಡ್ಸಿದೀನಿ ಅಂತ ಹೇಳಿ ಅವಾಗಿಂದ ಬೈತಾನೆ ಐತ್ ಕಣಜ್ಜಿ. ನನಗೆ ಓದಕ್ಕೆ ಆಗ್ತಾ ಇಲ್ಲ ಇವ ಅಜ್ಜನ ಮಾತುಗಳು ಕೇಳ್ಕೊಂತ. ಅಯ್ಯ ಅಯ್ಯ ಅಯ್ಯ, ಎಲ್ಲರ ಮನೆಗೂ ಮಕ್ಕಳಿಗೆ ಓದಕ್ಕೆ ಏನನ್ ಕೊಡಿಸ್ತಾರ, ಅದನ್ನ ಕೊಡಿಸ್ದಂಗೆ ನೀನು ಕೊಡ್ಸಿದೀಯ. ಹ್ಮ್, ಅದ್ರಲ್ಲಿ ಏನ್ ನಿಂದು ದೊಡ್ಡ ದೊಡ್ಡಸ್ಕೆ ತೋರಿಸ್ತಿದೀಯ? ಆ ಅವ್ನಿಗೆ ಓದೋದ್ ಗೊತ್ತೈತಿ. ಆ ನೀನ್ ಸುಮ್ ಕೂತ್ಕೊಳ್ಳಜ್ಜ. ಏ ಪಾಪ, ನೀನ್ ಸುಮ್ ಓದ್ಕೊಂಡ್ಲ? ಆ ಆ ಅಜ್ಜ ಮಾತಿ ನೀನ್ ಯಾಕ್ಲ ಕಿವಿ ಕೊಡ್ತೀಯ? ಸುಮ್ನೆ ಕಿವಿಗೆ ಹೊತ್ತಿ ಕೊಡ್ತೀನಿ, ಇಟ್ಕೊಂಡು ತುರ್ಕೊಂಡು ಸುಮ್ನೆ ಓದ್ಕೊಂಡ್ ಕೂತ್ಕ. ಓ, ಆ ಅಜ್ಜ ಮಾತಿ ಇವನ್ ಕೇಳ್ಕೊಂಡ್ ಕೂತ್ಕೊಂಡನಂತೆ ನೋಡ್ಕೊಂತ. ಆ ಅಜ್ಜಿಗೆ ಒಂದೀಟ್ ಸುಮ್ಮನೆ ಕೇಳಜ್ಜಿ, ನಾನು ಓದ್ತೀನಿ, ನನಗೆ ಗೊತ್ತಾಯ್ತು ಓದೋದು. ಆ ಅಜ್ಜಿಗೆ ಹಂಗ ಆಗ್ಲಲ್ಲ, ಪದೇ ಪದೇ ಓದ್ಲಾ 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 ಮುಂದ್ ನೋಡ್ಕೊಂಡು ಓದ್ಲಾ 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 ಅಂತ ಹೇಳಿದ್ರೆ ನನಗೆ ತಲೆ ಎಲ್ಲ ಹುಚ್ಚಿಡ್ದಂಗ ಆಕತಿ. ಓ ಸರಿ ಸರಿ ಸರಿ, ನೀನು ಸುಮ್ ಓದ್ತ್ಯಾ. ಹಾ, ನಿಮ್ಮ ಅಜ್ಜ ಮಾತ್ ಲಕ್ಷ ಕೊಡ್ಬೇಡ. ಹಾ, ನೀನು ಸುಮ್ನೆ ನಿನ್ ಪಾಡಿ ನೀನು ಮನ್ಸ್ನಾಗ ಓದ್ಕೆ.
ಹ್ಞೂ ನಿಮ್ಮ ಅಜ್ಜಿ ಹೇಳ್ತಾಳೆ ನೋಡು, ಹಂಗೆ ಸುಮ್ಮ ಓದ್ಕೆ ಹಂಗೆ ಮನಸ್ನಾಗೆ. ಹ್ಞೂ ಅದು ಯಾರಿಗೆ ಓದ್ತಿದ್ಯೋ ಬಿಡ್ತಿದ್ಯೋ ಅಂತ ಯಾರಿಗೂ ಕೇಳೋದು ಬೇಡ. ಹಂಗೆ ಸುಮ್ಮನೆ ಮನ್ಸ್ನಾಗ ಗೊಣ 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 ಅನ್ಕೊಂಡು ಎದ್ದೋಗಿ ನಿಮ್ಮ ಅವ್ವ ಉಣ್ಣಕ್ ಮಾಡಿದಾಳೆ ಉಂಡು ಮಕ್ಕಂಬಿಡು. ಹ್ಞೂ ಓದ್ದಂಗೂ ಆತು, ಎಲ್ಲ ಮಾಡ್ದಂಗೂ ಆತು.
ಅಯ್ಯಯ್ಯಯ್ಯ, ಎತ್ತ ಕರಿ ಎದ್ದು ಹೋಗ್ಬಾರ್ದೇನಜ್ಜ ನೀನು? ಆ ಹುಡುಗನ್ ಏನಂಗೆ ಅವಾಗಿಂದ ಪೀಡ್ಸ್ಕೊಂಡ್ ಕೆಣ್ಕೊಂಡ್ ಕುತ್ಕೊಂಡಿದೀಯ? ಹಾ, ಅವನಿಗೆ ಗೊತ್ತೈತಿ ನೀನು ಓದೋದು. ಹಾ, ಓದ್ದನೆ ಅವನು ಇಷ್ಟು ದೊಡ್ಡನಾಗಿದ್ದಾನೆ. ಓದ್ದಲೆ ಬೇರೆ ಸ್ಕೂಲಿಗೆ ಅವನ್ನ ಮುಂದಿನ ಸ್ಕೂಲಿಗೆ ಹಾಕಿದಾರೆ ಮೇಷ್ಟ್ರು. ಆ ಏನ್ ಮಾತಾಡ್ತೀಯ? ಅವನಿಗೆ ಓದ್ದಲೆ ಪಾಸ್ ಆಗಿಲ್ಲ ಅವನು. ಹೋಗ್ ಹೋಗು, ಅವನಿಗೆ ಗೊತ್ತೈತಿ ಓದೋದು ಹೆಂಗೆ ಅಂತ ಹೇಳಿ. ಆ ನೀನ್ ಏನಂಗೆ ದಿನ ಅವ್ನು ಓದ್ಸಂಗೆ ದೊಡ್ಡನ್ ಮಾಡಿದೀನಿ ಅಂತಾರ ಆಡ್ತೀಯ. ಹ್ಮ್.
ಆ ನನ್ನ ಮಗ ನಿನ್ನೆ ದೊಡ್ಡ ಮನುಷ್ಯನ್ ಥರ ಹ್ಞೂ ದೊಡ್ಡ ಕಾಲೇಜ್ ಹೋಗ್ತದಾನೆ ಅನ್ನೋ ಥರ ಖರ್ಚು ಮಾಡಿಸಿದಾನೆ. ಹ್ಞೂ ನಿನ್ಗೆ ಹೆಂಗೆ ಗೊತ್ತೈತಿ? ಖರ್ಚು ಮಾಡಿದ್ರೆ ಗೊತ್ತಾಕತ್ ನಿನಗೆ ದುಡ್ಡ. ಹ್ಞೂ ಖರ್ಚು ಮಾಡ್ದಂಗೆ ಅದು ತಕ್ಕಂಗೆ ಓದಿದ್ರೆ ಮಕ್ಕಳು ಹ್ಞೂ ಅದಕ್ಕೊಂದು ಬೆಲೆ ಇರ್ತತಿ. ಸುಮ್ಮನೆ ನಾವು ದುಡ್ಡನ್ನ ನೀರು ಖರ್ಚು ಮಾಡ್ದಂಗೆ ಖರ್ಚು ಮಾಡ್ತೀವಿ ಓದಕ್ಕೆ. ಹ್ಞೂ ಅದಕ್ಕೊಂದು ಬೆಲೆ ತರಲಿಲ್ಲ, ನೆಟ್ಟಿಗೆ ಓದ್ಲಿಲ್ಲ ಅಂದರೆ ಹಾಂ ದುಡ್ಡೆಲ್ಲ ವೇಸ್ಟು.
ಅಯ್ಯ ಅಯ್ಯ ಅಯ್ಯ, ಇವರಂಗ್ ಮಹಾ ಒಂದ್ ಲಕ್ಷ ಖರ್ಚು ಮಾಡಿದೀನಿ ಹುಡುಗ ಅನ್ನಂಗ್ ಆಡ್ತೀಯಲ್ಲ ಅಜ್ಜ. ಆ ಇವನ ಬುಕ್ಕು ಪೆನ್ನಿಗೆ ಹೋಗಿರ್ತಾವ ಒಂದ್ ನಾಲ್ಕು ಸಾವಿರ ಐದ್ ಸಾವಿರ. ಹ್ಮ್, ಅದಕ್ಕೆ ಏನ್ ಮಾಡಕ್ಕಾಕತಿ? ಆ ಮತ್ ಓದೋ ಮಕ್ಳಿಗೆ ಅಂದ್ಮೇಲೆ ಅದೆಲ್ಲ ಕೊಡ್ಸ್ಲೇಬೇಕು. ಆ ಯೋ ನೀನ್ ಒಬ್ನೇ ಕೊಡಿಸ್ತೀಯ ಊರಾಗೆ? ಆ ಎಲ್ಲರೂ ಕೊಡ್ಸಲ್ಲ ಮನೆಗೆ ಓದೋ ಹುಡುಗರಿಗೆಲ್ಲ ಹಂಗ್ ಕೊಡ್ಸಿದಿ ನೀನು. ಆ ಅದ್ನೇ ಒಂದ್ ದೊಡ್ಡ ದೊಡ್ಡದ ಖರ್ಚು ಮಾಡ್ಬಿಟ್ಟಿನಿ ಲಕ್ಷ ಗಟ್ಲೆ ಅನ್ನೋ ತರ. ಹ್ಮ್, ಹಂಗ ಆಡ್ತಿದೀಯ.
ಪಾಪ ನಿನ್ನಂತಳಿಗೆ ಹೆಂಗೆ ಗೊತ್ತಾಗಬೇಕು ದುಡ್ಡಿನ ಬೆಲೆ? ಹ್ಞೂ ದುಡ್ಡು ಇದ್ಬಿಟ್ರೆ ನೀರು ಖರ್ಚು ಮಾಡ್ದಂಗೆ ಖರ್ಚು ಮಾಡ್ತೀಯಾ, ನಿನ್ಗೆ ಹೆಂಗೆ ಗೊತ್ತಾಕತ್ತೆ? ಹೊರ ದುಡಿಮೆ ಮಾಡ್ಕೊಂಬಂದು ಕಷ್ಟಪಟ್ಟು ದುಡಿದ್ರೆ ಅದ್ರ ಬೆಲೆ ಏನಂತ ಗೊತ್ತಾದಿತ್ತು. ಹ್ಞೂ ಸುಮ್ಮನೆ ಹಿಂಗೆ ಹೆಂಗ ನಂಗೆ ಕಷ್ಟಪಟ್ಟು ಅಲ್ಲಿ ಇಲ್ಲಿ ದುಡ್ಕೊಂಡ್ ಬರ್ತೀನಿ, ಹೊಲ್ದಾಗೆ ಚಾಕ್ರಿ ಮಾಡಿ ಮನೆಗೆ ದುಡಿತೀನಲ್ಲ, ಕಣ್ಣಿಗೆ ಕಾಣಿಸಲ್ಲ ನಿನಗೆ. ಹ್ಞೂ ಸೊಂಟ ನೋವು ಗಿಂಟ್ ನೋವು ಕಾಲು ನೋವು ಅಂತೀಯಲ್ಲ, ಎಲ್ಲ ಬಿಟ್ಟು ಬಂದು ಬದುಕು ಮಾಡು ಹೊಲ್ದಾಗೆ. ಅವಾಗ ದುಡ್ಡು ಕಷ್ಟಪಟ್ಟು ದುಡ್ಡು ದುಡ್ಡು ಹೆಂಗೆ ಖರ್ಚು ಮಾಡ್ಬೇಕು ಅಂತ ಗೊತ್ತಾಕತಿ.
ಓ, ಅದ್ರ ಬ್ಯಾಲೆ ಗೊತ್ತಿರೋದಕ್ಕೆ ಆ ಇಷ್ಟ್ ದಿನ ನಿನ್ ಜೊತೆಗೆ ಇಲ್ಲಿವರೆಗೂ ಸಂಸಾರ ಮಾಡ್ಕೊಂಡ್ ತುಗಿಸ್ಕೊಂಡ್ ಬಂದಿರೋದು. ಆ ನನಗೆ ಹೇಳಕ್ ಬರ್ಬೇಡ. ಹಾ, ಸುಮ್ನೆ ಯಾಕೆ ಮಾತಿಗೆ ಮಾತು ಬೆಳೆಸಿ ನನ್ನ ಹತ್ರ ದೊಡ್ಡ ಜಗಳ ಮಾಡ್ತೀಯ? ಹಾ, ಸುಮ್ನೆ ಹೊರಗೆ ಹೋಗಿ ಬದುಕು ನೋಡ್ಕೆ ಹೋಗು.
ಲೇ ಓದ್ಲ ಮುಂದೆ ನೋಡ್ಕೊಂಡು. ಓ ಒಂದೆರಡು ಅಕ್ಷರ ಬಾಯಿ ಬಿಡಂಗುಲ್ಲ. ಹ್ಞೂ ಸುಮ್ ಕುತ್ಕೊಂಬಿಟ್ಟ ಅಜ್ಜಿ ಮಾತು ಕೇಳ್ಕೆಂತ. ಹ್ಞೂ ಈ ಅಜ್ಜಿ ನನಗೆ ಬೈಯಕತ್ಬಿಟ್ರಿ ನಂಗೆ ಮನಸ್ನಾಗೆ ನಗ್ತಿರ್ತಾನೆ, ಮನಸ್ನಾಗೆ ಖುಷಿ ಪಡ್ತಿರ್ತಾನೆ, ಅಜ್ಜಿ ನನ್ನ ಕಡೆಗೆ ಮಾತಾಡ್ಬಿಟ್ಲು ಅಂತೇಳಿ.
ಓಹೋ, ನನಗೆ ಅವಾಗಿಂದ ಬೈತೈತಿ, ಇವಾಗ ಅಜ್ಜಿ ಬಂದ ತಕ್ಷಣ ಹಿಂಗೆ ಬಾಲ ಮುದ್ರಕೊಂಡಿದ್ದು. ಅದಕ್ಕೆ ಅಜ್ಜಿನೇ ಸರಿ ನಿನಗೆ. ನೀನೆಲ್ಲ ಪಾಪ ಒಬ್ಬೊಬ್ಬನೇ ಮಾತಾಡ್ಕೊಂತಿದ್ದಿ ಒಣ ಒಣ ಅಂತಂದು ಓದು ಅಂತ ಹೇಳಲಿಲ್ಲ, ಸುಮ್ ಓದ್ಕೆ ಮುಂದ್ ನೋಡ್ಕೊಂಡು ಬುಕ್ನ. ಹಾ, ನಿಮ್ಮ ಅಜ್ಜನ ಕಡೆಗೆ ಬೈತಿದೀನಿ ಅಂತಲ್ಲ, ನಿನ್ ಕಡೆ ಮಾತಾಡ್ತಿದೀನಿ ಅಂತಲ್ಲ. ಹಾ, ಮತ್ತೆ ನಿಮ್ಮ ಅಜ್ಜ ಹೇಳ್ದಂಗೆ ನಾಟಿಗೆ ಓದ್ಕೊಳ್ಳೋದ್ ಕಲ್ತ್ಕೋಬೇಕು. ಹ್ಮ್, ಮುಂದ್ ನೋಡ್ಕೊಂಡು ಓದ್ಕೆ. ಹ್ಮ್, ಆಮೇಲೆ ನೀನು ಹಿಂಗೆ ಅಡ್ನಾಡಿ ತರ ಸುತ್ತಾಡ್ದೆ ಓದ್ಲಲ್ಲಿ ಮಾಡ್ದಲ್ಲ ಅಂದ್ರೆ ನಿಮ್ಮ ಅಜ್ಜ ಮತ್ ನನಗೆ ಬೈತಾನೆ. ಹ್ಮ್, ಹೇಳ್ದಲೆ ನಿಮ್ಮ ಅಮ್ಮಗ ಬಾರಿ ಓದ್ತಾನೆ ಮಾಡ್ತಾನೆ ಅಂತಂದು. ಹಾ, ಇದೇನ ತೆಗ್ದಿರೋದು. ಆ ಮಾರ್ಕ್ಸ್ ಅಂತ ಹೇಳಿ ನಿಮ್ಮ ಅಜ್ಜ ನನಗೆ ಬೈತಾನೆ. ಹ್ಮ್ ನೆಟ್ಟು ಓದ್ಕೆ ಒಂದಿಟ್ಟು. ಹ್ಞೂ ಸರಿ ಕಣಜ್ಜಿ, ನಾನು ಚೆನ್ನಾಗೇ ಓದಿ ಚೆನ್ನಾಗೇ ಮಾರ್ಕ್ಸ್ ತೆಗಿತೀನಿ. ಹ್ಞೂ ಅವ ಅಜ್ಜಯ್ಯ ನಿನಗೆ ಬೈಯಕ್ ನಾನ್ ಬಿಡಲ್ಲ ಬಿಡು. ಹ್ಞೂ ಓಕೆ ಓಕೆ.
ಹ್ಞೂ ತೆಗಿತಾನೆ ತೆಗಿತಾನೆ ಮಾರ್ಕ್ಸ ತೆಗಿತಾನೆ.
ಅಯ್ಯಯ್ಯ ಸಾಕು ಹೋಗ್ಬಾರ್ದು ನಿನಗ, ಸಾಕು ಮಾತಾಡಿದ್ ಹೋಗು.
ಮುಂದ್ ನೋಡ್ಕೊಂಡು ಓದ್ಕೊಳ್ಳ ಕಾಳ್ ನನ್ನ ಮಗನೇ.
ಯವ್ವಾ ಅಜ್ಜಿ ನೋಡಜ್ಜಿ, ಅಜ್ಜನ ಹೆಂಗ್ ಹೊಡೀತು ತಲೆಗೆ. ಅಯ್ಯ ಅಯ್ಯ ಅಯ್ಯ, ಅಜ್ಜಿ ವಯಸ್ಸಾಗಿತ್ತು ಒಟ್ಟು ತಲೆಗೆ ಒಟ್ಟು ಬುದ್ಧಿ ನೋಡು, ಸುಮ್ಮನೆ ದುಡ್ಗು ಹೊಡೆದೋಗದ. ಹಾ ಇವನ್ ಬುದ್ಧಿ ಕಲ್ತಾನೆ ಅಜ್ಜ ಮುದುಕಾಗಿದ್ದಾನೆ. ನೋಡಜ್ಜಿ ಹೆಂಗ್ ಹೊಡೆದೋತು ಅಜ್ಜ. ಅವ ಅಜ್ಜ ಮುದಿಯಾಗಿದ್ದಾನೆ ಆಟೆ, ತಲೆ ಒಂದಿಟ್ಟು ಬುದ್ಧಿ ಇಲ್ಲ. ಹ್ಮ್ ಮಕ್ಕಳು ತಾವ ಹೆಂಗ್ ನಡ್ಕೋಬೇಕು ಅನ್ನೋದು ಗೊತ್ತಿಲ್ಲ. ಹ್ಮ್ ಈಗ ಸುಮ್ನಾಗು, ಹೊಳ್ಬೇಡ. ಹ್ಮ್ ಹ್ಮ್ ಓದ್ಕೆ ಸುಮ್ನೆ. ಹ್ಮ್ ಹ್ಮ್ ಎಷ್ಟ್ ಜೋರಾಗಿ ಹೊಡಿತ್ ಗೊತ್ತೇನಜ್ಜಿ, ತಲೆ ಎಲ್ಲ ನೋಯ್ತೈತಿ. ಬರ್ಲಿ ಬರ್ಲಿ ಬರ್ಲಿ, ಮನೆಗೆ ಒಂದಿಟ್ಟು ಆಮೇಲೆ ಮಾಡ್ತೀನಿ. ಹ್ಮ್ ಈಗ ಸುಮ್ ಓದ್ಕೆ ನೀನು. ಹ್ಮ್ ಆಮೇಲೆ ಬರ್ಲಿ ಮನೆಗೆ ಐತಿ. ಹ್ಞೂ ಸರಿ ಕಣಜ್ಜಿ, ಸುಮ್ನೆ ಬಿಡ್ಬೇಡ ಅಜ್ಜನ. ಹ್ಞೂ ನೋಡು, ಸುಮ್ ಓದ್ಕೆಂತಿದ್ದಾನಿಗೆ ತಲೆ ಹೊಡೆದಕತಿ. ಹ್ಞೂ ಸುಮ್ನೆ ಬಿಡ್ಬೇಡ ನೋಡು, ಅವ ಅಜ್ಜನ್ ಸರ್ರೆ ದಬಾಯಿಸ್ಬೇಕು ನೀನು. ಹ್ಞೂ ಬರ್ಲಿ ಬರ್ಲಿ, ಬಂದ್ಮೇಲೆ ಸೊರ್ರೆಗ್ ದಬಾಯಿಸ್ತೀನಿ. ಹ್ಞೂ ಈಗ ನೀನ ಹೊಡೆದಂಗೆ ಸುಮ್ನೆ ಓದ್ಕೆ ಜಾಣಂತಾರ. ಹ್ಞೂ ಸರಿ ಕಣಜ್ಜಿ ಆತು. ನೋಡಿದ್ರಲ್ಲ ಗೆಳೆಯರೇ, ನಿಮ್ಮ ಮನೆಯಲ್ಲೂ ಹಿಂಗೆ ಓದ್ಲಾ ಓದ್ಲಾ ಅಮ್ಮನ್ ನೋಡ್ಕೊಂಡು ಓದ್ಲಾ ಸರಿಯಾಗಿ ಓದ್ಲಾ ಅಂತ ಯಾವಾಗ್ಲೂ ಓದು ಓದು ಅಂತ ಬೈಯೋ ಅಜ್ಜಂದ್ರುಗಳು ನಿಮ್ಮ ಮನೆಯಲ್ಲೂ ಇದಾರಾ? ಹಂಗೇನಾರ ಇದ್ರೆ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.